ಏನ್ ವರ್ಕ್ ಮಾಡ್ಕೊಂಡಿದ್ರು? ಟೈಲರಿಂಗು.
ಎಲೆಕ್ಟ್ರಿಕಲ್ ಮಾಡ್ತೀವಿ, ಟೈಲರಿಂಗು ಮಾಡ್ತೀವಿ.
ಓ, ಹೆಂಗಿದೆ ಸರ್ ಕೆಲಸ ಎಲ್ಲ?
ಪರವಾಗಿಲ್ಲ, ಈಗ ಕಮ್ಮಿ ಆಗೈತೆ.
ಮುಂಚೆ ಎಲ್ಲ?
ಮುಂಚೆಲ್ಲ ಮಾಮೂಲಿ ಪರವಾಗಿರಲಿಲ್ಲ, ಇರ್ತಿತ್ತು. ಇವಾಗ ಕಮ್ಮಿ, ಎಲ್ಲ ಬೆಲೆ ಏರಿಕೆ.
ಓಕೆ. ಬೆಲೆ ಏರಿಕೆ ಹೆಂಗಿದೆ ಸರ್ ಬೆಲೆ ಏರಿಕೆ?
ಹಾಂ, ಎಲ್ಲ ಮುಟ್ಟುವಂಗೆ ಇಲ್ಲ, ನೋಡುವಂಗೆ ಇಲ್ಲ. ನೋಡ್ಬಿಟ್ಟು ಸುಮ್ಮ ಮನೆಗೆ ಹೋಗ್ಬೇಕು, ಹೊಟ್ಟೆ ಮೇಲೆ ಬಟ್ಟೆ ಹಾಕ ಮಲ್ಕೋಬೇಕು, ಆ ಥರ ಐತೆ.
ಅಂದ್ರೆ ಈಗ ಸದ್ಯಕ್ಕೆ ಸರ್ ಈಗ ಎಲ್ಲಾದ್ರೂ ರೇಟ್ ಜಾಸ್ತಿ ಮಾಡಿದ್ದಾರೆ, ಸರ್ಕಾರದವ್ರು ಜನರ ಸಂಬಂಧ ಮಾಡ್ತಿದಾರ?
ಹಾಂ, ಜನರು
ಜನರಿಗೋಸ್ಕರ ಅಂತ ಮಾಡ್ತಿದಾರ ಅಂತ ಅನ್ಸುತ್ತೆ
ಏನು ಮಾಡ್ತಾ ಇದ್ದಾರೆ ಎಲ್ಲ ಅವ್ರಿಗೋಸ್ಕರ ಮಾಡ್ಕೊಂತಾರೆ, ಜನರಿಗೋಸ್ಕರ ಅವ್ರು ಯಾರು ಮಾಡಲ್ಲ. ಅವರು ಅವ್ರವ್ರ ಬದುಕೋಕೆ ಅವ್ರವ್ರು ಮಾಡ್ತಾ ಇರ್ತಾರೆ ಅಷ್ಟೇ ಅಷ್ಟೇ.
ಅಷ್ಟೇ. ನಿಮ್ಗೆ ಎಷ್ಟು ರೇಟ್ ಆದ್ರೂ ಪರವಾಗಿಲ್ಲ.
ಹಾಂ, ಅಷ್ಟೇ. ಅವ್ರು ಏನಾರ ಮಾಡ್ಕೊಂತಿದ್ರೆ ಅವ್ರು ಎಷ್ಟೋ ಅವ್ರು ಬರೋದು ಬರಬೇಕು ಅಷ್ಟೇ.
ಈಗ ಮುಂಚೆ ಹೇಗಿತ್ತು ಕೆಲಸ, ಈಗ ಹೇಗಿದೆ? ಮುಂಚೆ ಎಲ್ಲ ಹೇಗ್ ಕೂಡಿಡ್ತಿದ್ರು, ಈಗ ದುಡ್ಡು ಕೂಡಿಡಕ್ಕಾಗತ್ತಾ, ಸೇವಿಂಗ್ಸ್ ಮಾಡಕ್ಕಾಗತ್ತಾ?
ಏನಿಲ್ಲ, ಒಂದು ಬಟ್ಟೆ ಕಟ್ಕೊಂಡ್ರೆ ಊಟಕ್ಕಿಲ್ಲ, ಅದು ಕರೆಂಟ್ ಬಿಲ್ ಕಟ್ಟೋಕೆ ಇದಿಲ್ಲ, ಫೋನ್ ಕರೆನ್ಸಿ ಹಾಕ್ಸ್ಬೇಕು ಅಂದ್ರೆ ಅದಕ್ಕಿರಲ್ಲ, ಯಾವ್ದಕ್ಕಾರ ಒಂದು ಶಾರ್ಟೇಜು ಏನೋ ಹಂಗೆ ಅಲ್ಲಿ ಇಲ್ಲಿ ಕಿತ್ತು ಏನಾರ ಮಾಡಬೇಕು, ಸಾಲ ಮಾಡಬೇಕು, ಈ ಕಡೆ ಅಲ್ಲಿ ಕೊಡಬೇಕು, ಬರೋ ತಿಂಗ್ಳಿಗೆ 1 ರೂಪಾಯಿ ಉಳಿಸಿದ್ರೆ ಅವನು ಕಟ್ಟಬೇಕು, ಅದೇ ಅದೇ ಥರ ಆಗೋದು ಅಷ್ಟೇ.
ಸಾಲ ಅಷ್ಟೇ. ಅದ್ರ ಮೇಲೆ ಹೆಂಗೋ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದೀರಾ, ಒಟ್ನಲ್ಲಿ ಆರಾಮಾಗಿದ್ದೀರಾ?
ಏನೋ ಹೋಗ್ತಾ ಇದ್ದೀವಿ ಅಷ್ಟೇ. ಹಾಂ, ಈ ಸದ್ಯಕ್ಕೆ ಆರಾಮಾಗಿದ್ದೀವಿ, ಇಂಥ ಅಂಥದ್ದೇನು ಕತ್ತೋಗುವಂಥದ್ದೇ ಇದಿಲ್ಲ.
ಆರಾಮಾಗಿದ್ದೀರಾ? ಇನ್ನೂ ಬೆಲೆ ಜಾಸ್ತಿ ಮಾಡಿದ್ರೆ ಎಷ್ಟು ಆರಾಮಾಗಿರ್ತೀರಾ?
ಇನ್ನೇನು ಅಷ್ಟೇ, ಇದು ಮಾಡ್ಕೋಬೇಕಾಯ್ತದೆ ಅಷ್ಟೇ, ಇನ್ನೂ ಜಾಸ್ತಿ ಆದರೆ.
ಸರ್ ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಸಮಸ್ಯೆಗಳು ನಾವು ಅದ್ರ ಬಗ್ಗೆ ಒಳಗಡೆ ಹೋಗಲ್ಲ, ನಮ್ಮ ಕೆಲಸ ಆಯ್ತು ಏನಾಯ್ತು ಅಷ್ಟೇ.
ಅಷ್ಟೇ. ಓಕೆ, ಕಸದ ಸಮಸ್ಯೆ ಕೇಳ್ತಾ ಇದ್ದೆ ಇಲ್ಲಿ, ನಿಮ್ ಕಸದ ಸಮಸ್ಯೆ ಇದೆಯಾ?
ಕಸದ್ದು ಐತೆ, ಅದು ಒಂದಿನ ಬಂದರೆ ಒಂದಿನ ಬರಲ್ಲ ಗಾಡಿ. ಅದಕ್ಕೆ ಬೇರೆ ಈಗ ಮನೆ ಓನರ್ಗಳು ಕಸಕ್ಕೆ ಟ್ಯಾಕ್ಸ್ ಬೇರೆ ಹಾಕ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಅವ್ರು ಬಾಡಿಗೆ ಮಾಡ್ಬೇಕು, ಜಾಸ್ತಿ ಮಾಡ್ಬೇಕು ಅದು ಒಂದು ಹೇಳ್ತಾರೆ, ಮನೆ ಬಾಡಿಗೆ ರೆಂಟ್ ಕೇಳೋಕ್ಕೆ. ಆ ಥರ ಒಂದಿನ ಬಂದರೆ 2 ದಿನ ಬರಲ್ಲ.
ಓಕೆ.
ನಾವು ತಗೋಗಿ ಅಲ್ಲೆಲ್ಲೋ ಹಾಕ್ಬೇಕು, ಅಲ್ಲಿ ಹಾಕೋಕೆ ಹೋದ್ರೆ ಅಲ್ಲಿ ಅವರು ಫೈನ್ ಹಾಕ್ತಾರೆ, ಅಲ್ಲೂ ಹಾಕುವಂಗಿಲ್ಲ. ಮನೇಲಿ ಎಷ್ಟು ದಿನ ಇಟ್ಕೊಳ್ಳೋದು ಕಸನ, ಕೊಳ್ತೋದ ದಿನ ಬಂದರೆ ಹಾಕ್ಬೋದು.
ತುಂಬಾ ಕಷ್ಟ ಇದೆ ಮೇಡಮ್.
ಒಂದ್ ಸ್ವಲ್ಪ ಹಿಂಗ್ ತಿರುಗಿ ಮೇಡಮ್.
ಸ್ಟಾರ್ಟಿಂಗು ನಾನು ಟೈಲರಿಂಗ್ ಕಲ್ತಾಗ 2 ರೂಪಾಯಿ ಇತ್ತು ಥ್ರೆಡ್ಡು. ಇವತ್ತು 8 ರೂಪಾಯಿ 7 ರೂಪಾಯಿ ಥ್ರೆಡ್ ಆಗೈತೆ. ಏನ್ ಜೀವನ ಮಾಡೋದು? ಇಲ್ಲಿ ಕಸ್ಟಮರ್ ಬಂದ್ರೆ 50 ರೂಪಾಯಿ ಬ್ಲೌಸು ಅಂದ್ರೆ ಏನಕ್ಕೆ 50 ರೂಪಾಯಿ ಅಂತ ಕೇಳ್ತಾರೆ. ನಾವಿಲ್ಲಿ ಕಷ್ಟಪಟ್ರೇನೆ ಜೀವನ, ಇಲ್ಲ ಅಂದ್ರೆ ಏನಿಲ್ಲ. ದಿನ ದಿನಕ್ಕೆ ಇವರು ಗಗನಕ್ಕೆ ಏರಿಸ್ತಾ ಇದ್ರೆ ನಾವು ಬದುಕೋದು ತುಂಬಾ ಕಷ್ಟ ಇದೆ. ಅದ್ರಲ್ಲೂ ನಮ್ಮಂತ ಮಿಡ್ಲ್ ಕ್ಲಾಸ್ ಅವರಂತೂ ಬದುಕೋಕ್ ಸಾಧ್ಯನೇ ಇಲ್ಲ. ಅಮ್ಮಮ್ಮ ಅಂದ್ರೆ ಇನ್ನೊಂದ್ 2 ವರ್ಷ ಬದುಕ್ಬೋದು ಅಷ್ಟೇ, ಅದ್ರ ಮೇಲೆ ಬದುಕಕ್ಕಂತೂ ಆಗಲ್ಲ.
ಯಾಕೆ ಮೇಡಮ್ ದುಡಿತಿದ್ದೀರಲ್ಲ,
ಕಷ್ಟ ಇದೆ ಮೇಡಮ್. ಏನ್ ದುಡಿದ್ರೆ ಏನು, ದುಡ್ದಿದ್ದೆಲ್ಲ ಇಲ್ಲೇ ಮುಕ್ಕಾಲ್ ಭಾಗ ಹೋದ್ರೆ ಇನ್ ಕಾಲ್ ಭಾಗ ತಗೊಂಡು ಗಂಡ ಮಕ್ಳುನೇ ನೋಡೋದ, ನಮ್ನೇ ನಾವ್ ನೋಡ್ಕೊಳ್ಳೋದ. ಒಂದ್ ಸೀರೆ ತಗೋಬೇಕು ಅಂದ್ರೂ ನಾವ್ ಯೋಚನೆ ಮಾಡ್ಬೇಕು ಇವತ್ತು. ಆ ತರ ಜನ್ರೇಷನ್ ಐತೆ.
ಫ್ರೀಯಾಗಿ ಸಿಗ್ತಿದಾವಲ್ಲ
ಕೊಡ್ತಾ ಇದಾರೆ ಮೇಡಮ್, ತುಂಬಾನೇ ಕೊಡ್ತಾ ಇದಾರೆ.
2000.
2,000 ಬರ್ತಿದೆ ಬಸ್.
ನಮ್ಗೆ ಯಾವ್ದು ಬರ್ತಾ ಇಲ್ಲ.
2,000 ಕೊಟ್ಬಿಟ್ಟು 6,000 ಕಿತ್ಕೊತವ್ರಲ್ಲ.
ನಮ್ಗೆ ಅಲ್ಲೆಲ್ಲೆಲ್ಲ ಹೋಗುತ್ತೆ, ಒಂದ್ ಬಂದ್ರೆ ಇನ್ನೊಂದ್ ಕಡೆ ಹೋಗಿರುತ್ತೆ. 8,000 ಬಾಡಿಗೆ ಕಟ್ತೀವಿ, 2,000 ತಗೊಂಡ್ ನಾವೇನ್ ಮಾಡ್ಲಿ ನೀವ್ ಹೇಳಿ? ಅವಾಗ ಅಕ್ಕಿ ಫ್ರೀ ಕೊಡ್ತೀವಿ ಅಂತಾರೆ, ಬರೀ ಅಕ್ಕಿನೇ ತಿನ್ನಕೈತದ? ನೀರ್ಗ ಎಷ್ಟು ರೈಟ್ ಮಾಡವ್ರೆ, ಬಿಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಕಷ್ಟ ಇದೆ, ನಿಮ್ಗೂ ಗೊತ್ತಿರುತ್ತೆ ಜೀವನ ಏನು ಅನ್ನೋದು.
ಸರ್ಕಾರಗಳು ಮಾಡ್ತಾರ ಸರಿ ಅನ್ಸುತ್ತಾ?
ತುಂಬಾ ಸರಿ. ಈ ತರ ಸರ್ಕಾರ ನನ್ ಚಿಕ್ಕ ವಯಸ್ಸಿಂದ ನಾನು ನೋಡೇ ಇಲ್ಲ, ಚೆನ್ನಾಗ್ ನೋಡ್ತಾ ಇದ್ದೀನಿ ಇವಾಗಂತೂ.
ಈಗ ಹೆಂಗಿದೆ ಬೇಸಿಗೆ ಕಾಲ, ಮಕ್ಳಿಗೆಲ್ಲ ರಜೆನಾ?
ರಜಾ ಇದೆ ಇದೆ ಅಂತ ಎಲ್ಲೂ ಜಾಸ್ತಿ ಓಡಾಡಕ್ ಆಗಲ್ವಲ್ಲ.
ಯಾಕೆ ಫ್ರೀ ಬಸ್ ಇದೆ, ಆರಾಮಾಗಿ ಸುತ್ತಾಡ್ಬೋದಲ್ಲ, ಟ್ರಿಪ್ ಹೋಗ್ಬೋದಲ್ಲ.
ಫ್ರೀ ಇದೆ ಅನ್ಬಿಟ್ಟು ಎಲ್ಲೆಲ್ಲ ಸುತ್ತಾಡಕ್ ಆಗೋದಿಲ್ಲ. ಫ್ರೀ ಇದೆ ಅನ್ಬಿಟ್ಟು ಸುತ್ತಾಡಕ್ ಆಗತ್ತಾ? ಒಂದ್ ಕಡೆ ಫ್ರೀ ಇದ್ರೆ ಇನ್ನೊಂದ್ ಕಡೆ ಹೋಗ್ತಾ ಇರುತ್ತಲ್ವಾ? 10 ರೂಪಾಯಿ ಫ್ರೀ ನೋಡಕ್ ಹೋದ್ರೆ 100 ರೂಪಾಯಿ ಖರ್ಚಾಗ್ತಾ ಇರುತ್ತಲ್ಲ, ಅದನ್ನ ಯಾರು ಕೊಡ್ತಾರೆ?
ನಿಮ್ದು 100 ರೂಪಾಯಿ ಖರ್ಚಾಗ್ತಿದ್ಯಾ?
ಆಗ್ತಿದೆ ಆಗ್ತಿದೆ.
ಹೆಂಗ್ ಖರ್ಚಾಗ್ತಿದೆ?
ಈಗ ಮಕ್ಳು ನಾವೆಲ್ಲ ಸುಮ್ನೆ ಫ್ರೀ ಅಂದ್ರೆ ಬಸ್ಸಲ್ಲಿ ಹೋಗ್ಬಿಟ್ರೆ ಆಗುತ್ತಾ? ಹೆಣ್ಮಕ್ಳು ಫ್ರೀ ಇದೆ ಅನ್ಬಿಟ್ಟು ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರನ್ನ ಹೆಂಗ್ ಬಿಟ್ಟು ಹೋಗ್ತೀರಾ? ಇದು ಹೆಂಗಿದೆ ಅಂದ್ರೆ, ಏನು ಹೇಳ್ತಾರಲ್ಲ, ಬಲ್ಗೈಲ್ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂತ. ಇದು ಹೆಂಗೆ ಅಂದ್ರೆ ಸೀದಾ ಬಲ್ಗೈಲ್ ಕಿತ್ಕೊಂಡು ಬಲ್ಗೈಗೆ ಕೊಡ್ತಾ ಇದಾರೆ ಅಂತಾರಲ್ಲ, ಆ ತರ ಆಗ್ತಿದೆ.
ಬಲಗೈಗೆ ಇಟ್ಕೊಂಡು ನಿಮ್ದೇನ್ ಬಿಟ್ಟು ಓಕೆ,
ತಿರ್ಗಾ ಬಲ್ಗೈಗೆ ವಾಪಸ್ ಕೊಡೋದು ಅಂತ ಅದು ಹೇಳ್ತಾರಲ್ಲ, ಬಲ್ಗೈಲ್ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅಂತ. ಇದು ಹಂಗಲ್ಲ, ಬಲ್ಗೈಲ್ ಕೊಡ್ತಾರೆ, ಬಲ್ಗೈಲೇ ಕಿತ್ಕೋತಾರೆ.
ಹಂಗೆ ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗಿದೆ.
ಅದಂಗೆ.
ನೀವ್ ಹೇಳಿದ್ರಿ ಬಲಗೈ ಇಲ್ಲಿ ಕಿತ್ಕೊಂಡು ಬಲಗೈಗೆ ಕೊಡ್ತಾರೆ ಅಂತ ಹೇಳಿ.
ಹೌದು,
ಬೆಲೆ ಏರಿಕೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಿದೆ ನಿಮ್ಗೆ?
ಅದೇ ಹೇಳ್ತಾರಲ್ವಾ, ಅದೇ ಗಾಯದ ಮೇಲೆ ಬರೆ ಹಾಕಿದ್ರು ಅಂತ. ಒಂದ್ ಕಡೆ ಫ್ರೀ ಅಂತ ಹೇಳ್ತಿದ್ದಾರೆ, ಕೆಲವು ಕಡೆ ಕೆಲವ್ರಿಗೆ ಉಪಯೋಗ ಆಗಿರ್ಬೋದು, ಎಲ್ರಿಗೂ ಆಗಿದೆ ಅನ್ನೋದು ಸುಳ್ಳು. ಈಗ ನಮ್ಮನೆಯವರು ನಾವು ಆಟೋ ಓಡಿಸ್ತಾ ಇರೋದು, ಫ್ರೀ ಬಸ್ ಬಿಟ್ಟಿರ್ತಾರೆ, ಎಷ್ಟು ಜನ ಆಟೋದಲ್ಲಿ ಬರ್ತಾರೆ ಹೇಳಿ ನೋಡೋಣ. ಸಂಪಾದನೆ ಬೇಕಲ್ವಾ, ಅದಕ್ಕೂ ಅದ್ರದ್ದೇ ಆದ ಇದಿರುತ್ತೆ. ನಾವು ಮಕ್ಕಳನ್ನೆಲ್ಲ ಓದಿಸ್ಬೇಕು. ಹಾಲಿನ ರೇಟ್ ಜಾಸ್ತಿ ಮಾಡ್ತಾರೆ, ಫ್ರೀ ಕರೆಂಟು ಅಂತಾರೆ. ನಾವು ಒಂದು ತಿಂಗಳು ಫ್ರೀ ಬಂದಿಲ್ಲ, ಮಿನಿಮಮ್ 300-400 ರೂಪಾಯಿ ಬಿಲ್ ಕಟ್ತಾನೆ ಇದೀವಿ ನಾವು. ಒಂದ್ ತಿಂಗಳು ಫ್ರೀ ಬಂದಿಲ್ಲ. ಬೇಕಾದ್ರೆ ನಮ್ದು ಇದ್ರದ್ದೇ ಕೊಟ್ರೆ ಆಧಾರ್ ಕಾರ್ಡು ಎಲ್ಲ ಲಿಂಕ್ ಮಾಡಿದ್ರೆ ಫ್ರೀ ಕರೆಂಟು ಅಂತಾರಲ್ಲ, ಇಲ್ಲ ನಿಮ್ದು ಅದು ಮೀಟ್ರ್ ಪ್ರಾಬ್ಲಮ್ ಅಂತಾರೆ ಹೇಳಕ್ ಹೋದ್ರೆ.
ಕೇಳಿದ್ರ ನೀವು? ಅಂದ್ರೆ ಫ್ರೀ ಬರ್ತಿಲ್ಲ ನಿಮ್ಗೆ.
ಫ್ರಿಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ ಮೇಡಮ್, ಫ್ಯಾನು ಟಿವಿ ಓಡುತ್ತೆ ಅಷ್ಟೇ. ಅಷ್ಟಕ್ಕೆ 300-400 ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇರೋದು. ಈಗ ಗ್ಯಾಸು ಕಡಿಮೆ ಮಾಡ್ತೀವಿ ಅಂತಾರೆ, ಒಂದ್ ತಿಂಗಳು ಕಡಿಮೆ ಇದ್ರೆ ಇನ್ನೊಂದ್ ತಿಂಗಳು ಆಗ್ಲೇ ಏರ್ಬಿಟ್ಟಿರುತ್ತೆ.
ಮತ್ತೆ ಹೆಂಗೆ ಈ ಸದ್ಯಕ್ಕೆ ಜೀವನ ಮಾಡೋದು ಇಂಥ ಸಂದರ್ಭದಲ್ಲಿ?
ಅದೇ ಹೇಳ್ತೀವಲ್ಲ, ಫ್ರೀ ಅಂದ್ರೆ ಅಲ್ವೊಂದಕ್ ಬೇಕು, ಬೇಡ ಅಂತಿಲ್ಲ. ಬಟ್ ಎಲ್ಲದಕ್ಕೂ ಫ್ರೀ ಅಂದ್ರೆ ಅನುಕೂಲಕ್ಕಿಂತ ಅನನುಕೂಲನೂ ಜಾಸ್ತಿ ಇದೆ. ಎಲ್ಲದ್ರಲ್ಲೂ ಅನುಕೂಲ ಇದೆ ಅಂತಾನೆ ಅಲ್ಲ. ಫ್ರೀ ಬಸ್ಸು ಅಂದ್ರೆ ಏನೋ ಒಂದ್ 50-60 ವರ್ಷದ ಮೇಲೆ ಇರೋರು ಫ್ರೀ ಆದ್ರೂ ಪರವಾಗಿಲ್ಲ. ಕಾಲೇಜ್ಗೆ ಹೋಗೋರೆ, ಕೆಲ್ಸಕ್ಕೆ ಹೋಗೋರ್ಗೆ ಅದ್ರದ್ದೇ ಆದ ಒಂದು ID card ಇರುತ್ತೆ, ಅಂಥವ್ರಿಗೆ ಫ್ರೀ ಕೊಡ್ಲಿ. ಕೆಲವ್ರು ಫ್ರೀ ಇದೆ ಅಂತ ತುಂಬಾ ಸುತ್ತಾಡೋರು ಇದ್ದಾರೆ. ಅದ್ರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಒಂದು ವಿಷಯ ಅಂತ ತಗೊಂಡಾಗ ಎಲ್ಲಾದ್ರಲ್ಲೂ ಒಳ್ಳೇದೇ ಇರುತ್ತೆ ಅಂತಲ್ಲ, ಒಳ್ಳೇದು ಇದೆ, ಕೆಟ್ಟದ್ದು ಎರಡೂ ಇರುತ್ತೆ. ಆದ್ರೆ ಅನುಕೂಲ ಇರೋರ್ಗೆ ಅದು ಉಪಯೋಗ ಆಗುತ್ತೆ. ಬಟ್ ಅದರಿಂದ ಕೆಲವ್ರದ್ದು ಅನುಕೂಲನೂ ಇದೆ, ಅನನುಕೂಲನೂ ಇದೆ.
ಸದ್ಯಕ್ಕೆ ಸರ್ಕಾರಗಳು ಮಾಡ್ತಾ ಇರೋದು ಸರಿ ಅಂತ ತಮಗ ಅನ್ಸುತ್ತ?
ಅದು ಸಂಪೂರ್ಣವಾಗಿ ಸರಿ, ಒಂಥರ 50-50 ಹೇಳ್ತಾ ಇದೀವಲ್ಲ, ಈಗಾಗ್ಲೇ ಹೇಳಿದ್ನಲ್ಲ, ಬಲಗೈಲಿ ಕೊಟ್ಟಿದ್ ಬಲಗೈಲಿ ವಾಪಸ್ ತಗೊಂಡ್ರು ಅಂತ, ಆ ಥರ.
ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಇಲ್ಲಿ ಮೇಯ್ನ್ ಕಸದ ಗಾಡಿ ಬರಲ್ಲ ಮೇಡಮ್, ಆಯ್ತು ವಾರಕ್ಕೊಂದ್ಸಲ, ಇಲ್ಲ ಅಂದ್ರೆ ಕೆಲವು ಸಲ ಅದು ಇಲ್ಲ.
ಬರೋದೇ ಇಲ್ಲ. ಮತ್ತೆ ಹೇಗೆ ಇಲ್ಲೆಲ್ಲ?
ಬಟ್ ಅಲ್ಲಿ ಇಲ್ಲಿ ಎಲ್ಲ ಡಂಪ್ ಆಗ್ತಾ ಇದೆ ಏರಿಯಾಗಳ ತುಂಬಾ. ಇಲ್ಲಿ ನೋಡಿ, ಈ ರೋಡಿಂದ ಮುಂದೆ ಹೋಗಿ, ಈ ರೋಡಿಂದ ಡೌನ್ ಹೋಗಿ ಬರೀ ಕಸದ ರಾಶಿನೇ ಇರುತ್ತೆ, ಬರೋದಿಲ್ಲ, ಗಾಡಿಗಳು ಬರಲ್ಲ. ಹೇಳಿದ್ರೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ನಮ್ಗೇನು ಅದು ಈ ಕಡೆ ಮೊದ್ಲು ಬರ್ತಾ ಇದ್ವಿ ಇವಾಗಿಲ್ಲ ಬರಲ್ಲ ಅಂತಾರೆ. ನೀರಿನ ಸಮಸ್ಯೆ ಇಲ್ಲ, ಕರೆಂಟೊಂದು ಇಲ್ಲ, ಒಪ್ಕೊಂತೀವಿ, ಕರೆಂಟ್ ಎಲ್ಲ ಇರುತ್ತೆ, ಬಿಲ್ ಮಾಮೂಲಿ ಬಿಡಿ ಕಟ್ಕೋತೀವಿ, ಅದು ಬೇರೆ ವಿಚಾರ. ಆದ್ರೆ ಕಸದ ಗಾಡಿ ಮೇನ್ ಸಮಸ್ಯೆ.
ಸಮಸ್ಯೆ ಇದೆ ಅಲ್ಲ, ಸೊಳ್ಳೆ ಎಲ್ಲ ಆಗ್ತವೆ ತುಂಬಾ ಲೇಟ್ ಆದ್ರೆ.
ಹೌದು, ಇನ್ನೇನ್ ಮಾಡ್ತಾರೆ, ಮನೇಲಿ ಇಟ್ಕೊಳಕ್ ಆಗಲ್ವಲ್ಲ, ಎಲ್ಲಾರು ಒಂದ್ ಕಡೆ ತಗೊಂಡೋಗಿ ಹಾಕ್ಲೇಬೇಕಲ್ವಾ.
ಫೈನಲಿ ಮತ್ತೆ ತಂದು ರಸ್ತೆಗೆ ಹೆಂಗ್ ಬೇಕು ಹಂಗ್ ಬಿಸಾಕ್ಬಿಡೋದಂತ
ಹಾ ಅಷ್ಟೇ, ಮನೇಲಿ ಇರೋದು ಗಾಡಿಗಳಿಂದ ಅವ್ರ ಒಂಥರ ತಗೊಂಡೋಗಿ ಅವ್ರೊಂದ್ ಕಡೆ ಹಾಕ್ತಾರೆ, ನಾವು ಮನೇಲಿ ಇಟ್ಕೊಳಕ್ ಆಗಲ್ವಲ್ಲ ಅಂತ ಎಲ್ಲೋ ಒಂದ್ ಕಡೆ ಹಾಕಿರ್ತಾರೆ, ನಾವು ಮತ್ತೆ ಹಾಕ್ತಾ ಇರ್ತೀವಿ.
ಹಂಗಾಗುತ್ತೆ.
ಆಗತ್ತ ಅದು.
ನೀವೇನಾದ್ರೂ ಅದಕ್ಕೆ ಸಂಬಂಧಪಟ್ಟಂತದ್ದು ಅಧಿಕಾರಿಗಳಿಗೆ ಹೇಳಿದ್ರ?
ಮಾಡಿದ್ದಾರೆ, ಎಲ್ಲ ಪೇಪರ್ಸ್ ಎಲ್ಲ ಸೈನ್ ಮಾಡಿ ಎಲ್ಲ ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂತಿಲ್ಲ, ಕೊಟ್ಟಿದ್ದೀವಿ. ಅದು ಅಂದಾಗ ಅವಾಗ ಒಂದೆರಡು ಸಲ ಬರ್ತಾರೆ, ಮತ್ತೆ ಹೇಳಿದ್ರೆ ನಾವು ಕಳ್ಸಿದೀವಿ ಅಂತಾರೆ, ಗಾಡಿಗಳ ಹೇಳಿದ್ರೆ ನಾವು ಬಂದು ಹೊರ್ಟೋಗಿದ್ವಿ ಅಂತಾರೆ, ಬಂದ್ರೆ ವಿಜಲ್ ಹಾಕಲ್ಲ. ಬಟ್ ಅವ್ರು ಏನ್ ಮಾಡ್ತಾರೆ, ಆ ಕಡೆ ಲಾಸ್ಟ್ ರೋಡ್ ಲಾಸ್ಟ್ ಅಲ್ಲಿ ಹೋಗ್ತಾರೆ, ಇಲ್ಲ ಈ ಕಡೆ ಲಾಸ್ಟ್ ಅಲ್ಲಿ ಹೋಗ್ತಾರೆ. ಮಧ್ಯೆ ಫ್ಯಾಮಿಲೀಸ್ ಇರೋರು ಇಲ್ಲಿ ಏನ್ ಮಾಡ್ಬೇಕು? ಅದೇ ನಾವು ಆ ರೋಡ್ ಲಾಸ್ಟ್ ಈ ರೋಡ್ ಲಾಸ್ಟ್ಗೂ ತಗೊಂಡೋಗಿ ಹಾಕ್ಬೇಕಾಗುತ್ತೆ ಅಷ್ಟೇ, ಇನ್ನೇನ್ ಮಾಡಕ್ಕಾಗಲ್ಲ.
ಅಷ್ಟೇ ಮಾಡ್ಬೇಕಾಗುತ್ತೆ. ಓಕೆ ಮೇಡಮ್, ಡನ್. ಮೇಡಮ್ ಬನ್ನಿ, ಆಗ್ಲಿಂದ ನೋಡ್ತಿದ್ದೀನಿ, ನನ್ಗೆ ಮಾತಾಡ್ಸೋದೇ ಬೇಡಪ್ಪ ಇವ್ರು ಇವ್ರು ಅಂತ ಒಳಗಡೆ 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 ಹೋಗ್ತಿದ್ದಾರೆ, ಆದ್ರೆ ನಾನ್ ಬಿಡಲ್ಲ. ಏನ್ ನಿಮ್ಮ ಹೆಸರು?
ಡೈಸಿ ಸಂಪತ್.
ಓಕೆ, ಹೆಂಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ.
ಫುಲ್ ಚೆನ್ನಾಗಿದ್ದೀರಾ? ಏನ್ ಊಟ ಮಾಡಿದ್ರಿ?
ಇನ್ನೂ ಇಲ್ಲ, ಸ್ನಾನಕ್ಕೆ ಹೋಗ್ಬೇಕು ಅಷ್ಟೇ.
ಓಕೆ, ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು, ಸೊಸೆ.
ಮಕ್ಕಳು ಸೊಸೆ ಯಾರು ಸ್ಕೂಲ್ಗೂ?
ಹೆಣ್ಮಗಳು ಒಂದು, ಗಂಡ ಒಂದು, ಸೊಸೆ, ನಮ್ಮ ಯಜಮಾನ್ರು ಎಲ್ಲ ಜಾಬ್.
ಓಕೆ, ಎಲ್ಲ ಜಾಬ್ ಮಾಡೋರೆ ಅಂದ್ರೆ ಮೇಡಮ್ ಅವ್ರು ಆರಾಮಾಗಿರ್ತಾರೆ, ಏನ್ ಸಮಸ್ಯೆನೇ ಇಲ್ಲ ಬಿಡಿ ನಿಮ್ಗೆ.
ಎಂಥದ್ದು
ಸಮಸ್ಯೆ ಇದೆಯಾ ನಿಮ್ಗೇನಾದ್ರು?
ಅದೇ ಮೇಡಮ್, ಬೆಲೆ ಏರಿಕೆ ಇದೆ ಅಲ್ವಾ?
ಏನ್ ಮೇಡಮ್ ಸಮಸ್ಯೆ?
ತರೋದು 10 ರೂಪಾಯಿ ಖರ್ಚಾಗೋದು 20 ರೂಪಾಯಿ ಆಗ್ತೈತೆ. ಎಷ್ಟೇ ದುಡಿದ್ರೂ ಬಾಡಿಗೆ ಕಟ್ತೀವಿ, ಮನೆ ಸಂಸಾರ ನೋಡ್ತೀವಿ, ಬಿಲ್ಲು ಇದ್ರಲ್ಲಿ ಬಿಲ್ಲು ಜಾಸ್ತಿ, ಬಾಡಿಗೆಗಳು ರೆಂಟು ನಿಮಗೆ ಗೊತ್ತು ಜಾಸ್ತಿ. ತರೋದು ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ತೈತೆ. ಬೆಲೆ ಏರಿಕೆಯಿಂದ ಸ್ವಲ್ಪ ಐತೆ, ಅವ್ರಿಗೂ ನೋಡಿ ಮಾಡ್ತಾರೆ ಅವ್ರೂ. ಅದೇ ಬೆಲೆ ಏರಿಕೆ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಯ್ತೈತೆ.
ಈಗ ಮುಂಚೆಯಿಂದಾನು ನೀವೇ ಮನೆ ನಡ್ಸ್ಕೊಂಡ್ ಬರ್ತಿರ್ತೀರಾ, ಈಗೂ ನೀವೇ ನಡ್ಸ್ಕೊಂಡ್ ಅದೇ.
ನಾನು ನಮ್ಮ ಯಜಮಾನ್ರು.
ಬಟ್ ಹೆಣ್ಣು ಮಕ್ಕಳದು ಮೇನ್ ಇಂಪಾರ್ಟೆಂಟ್ ಇರುತ್ತೆ, ಗಂಡ ದುಡ್ದು ಬಂದ್ ಕೊಟ್ರೇನೆ ಮಾತ್ರ ಹೆಣ್ಣು ಅದನ್ನ ಖರ್ಚು ಮಾಡೋದಲ್ವಾ? ಸೊ ಮುಂಚೆಗೂ ಈಗೂ ನಿಮ್ಗೆ ಎಷ್ಟೆಲ್ಲ ವ್ಯತ್ಯಾಸ ಕಾಣ್ತಿದೆ, ಎಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ?
ಮುಂಚೆ ನೀವು ಹೇಳ್ದಂಗೆ ಯಾವಾಗ ಹೇಳಿದ್ರಲ್ಲ ಅವರು, ಒಂದು ಸಾಸಿವೆ ಡಬ್ಬ ಜೀರಿಗೆ ಡಬ್ಬದಲ್ಲಿ ಮಮ್ಮಿ ಎತ್ತಿಕ್ತಾ ಇದ್ರು. ಆಮೇಲೆ ಅದಾದ್ಮೇಲೆ ನಾವು ಒಂದ್ ಕಡೆ ನಮ್ದು ಅಂತ ಪರ್ಸಲ್ ಇಕ್ತಾ ಇದ್ವು. ಇವಾಗ ಇರೋದ್ನು ತಗೊಂಡು ಖರ್ಚು ಮಾಡಂಗೆ ಆಗೋಯ್ತದೆ. ಸೇರ್ಸಿ ಮಾಡಕ್ಕೆ ಆಗ್ತಾ ಇಲ್ಲ. ಏನ್ ಮಾಡಿದ್ರು ಅದು ಅಷ್ಟೇ, ಸೇರ್ಸಕ್ ಆಗ್ತಾ ಇಲ್ಲ. ಯಾಕೆಂದ್ರೆ 10 ರೂಪಾಯಿ ಕೊಡೋ ಜಾಗದಲ್ಲಿ ಇವಾಗ 20 ರೂಪಾಯಿ ಬೆಲೆ, ಅದಕ್ಕೋಸ್ಕರ ಆಗಲ್ಲ.
ಈಗ ಬೆಲೆ ಏರಿಕೆನೋ ಒಂದ್ ಕಡೆ ಆಯ್ತು, ಸರ್ಕಾರ ಮಾಡ್ತಾ ಇರೋದು ಸರಿನಾ? ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡ್ತಾ ಇದೀಯ?
50-50. ಅವರು ಏನು ಮಾಡ್ತಾರೆ ಮೇಡಮ್, ಅವರು ಮೇಂಟೈನ್ ಮಾಡ್ತಾರಲ್ವ, ಇಲ್ಲೂ ನೋಡ್ಕೋತಾರೆ ಅಲ್ಲೂ ನೋಡ್ಕೋತಾರೆ, 50-50 ಇಬ್ರು. ಹ್ಞೂ, ಪರವಾಗಿಲ್ಲ.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ? ನೀವ್ ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ? ಕಸದೇ ಮೇನ್ ಸಮಸ್ಯೆ.
ಕಸದ್ದು ಮೇಯ್ನ್ ಗಾಡಿ ಬರಲ್ಲ ಮೇಡಮ್. ಆಮೇಲೆ ಇಲ್ಲಿ ಏನು ಅಂತ ಪರಿ ಗುಡಿಸಿ ಗಿಡಿಸಿ ಕ್ಲೀನ್ ಮಾಡೋಕ್ಕೆ ಏನು ಅಷ್ಟು ಜನ ಬರಲ್ಲ. ಯಾವಾಗ ನಾವು ಒಂದು ವಾರಕ್ಕೆ ಯಾರು ಬರ್ತಾರೆ ಅಷ್ಟೇ. ಮಿಕ್ಕಿದೆಲ್ಲ ನಾವೇ ಮಾಡ್ಕೊತೀವಿ. ನಾವು ಅಕ್ಕಪಕ್ಕ ಇರೋರಿಗೆ ಗುಡ್ಸ್ಕೊಂಡು ಮಾಡ್ಕೊತೀವಿ. ನೀರಿಂದು ಸಮಸ್ಯೆ ಯಾವಾಗನೂ ಒಂದೊಂದು ಸರಿ ಬರುತ್ತೆ. ಅವ್ರು ನಮ್ಮ ಮನೆಯವರು, ಅವ್ರು ಮಾತಾಡ್ತಾರಂತ.
ಓ, ಯಜಮಾನ್ರು ಮಾತಾಡ್ಲೇಬೇಕು ಅಲ್ಲ. ಮನೆ ಯಜಮಾನಿ ಮಾತಾಡಿ ಆದ್ಮೇಲೆ ಮನೆ ಯಜಮಾನ್ರು ಮಾತಾಡದೆ ಇದ್ರೆ ಸರಿ ಗೊತ್ತಾ? ಬನ್ನಿ ಸರ್, ಮುಂದೆ ಬನ್ನಿ ಸ್ವಲ್ಪ. ಸರ್ ನಮಸ್ತೆ, ತಮ್ಮ ಹೆಸರು?
ಸಂಪತ್ ಅಂತ.
ಸಂಪತ್ ಅಂತ. ಮೇಡಮ್ ಅವ್ರೆಲ್ಲ ಹೇಳಿದ್ರು ಆಲ್ರೆಡಿ.
ಹೌದು,
ಆದ್ರೆ ಮನೆ ನಡೆಸುವಂತ ಜವಾಬ್ದಾರಿ ಸಂಪೂರ್ಣ ನಿಮ್ಮ ಮೇಲೆ ಇರುತ್ತೆ, ಎಲ್ಲ ಅವ್ರದ್ದೇನೆ.
ಎಲ್ಲ ಅವ್ರದ್ದೇ. ನಾವು ತಗೊಂಬಂದು ಕೊಡ್ತೀವಿ, ಅವ್ರದ್ದೇ.
ಓ, ಅಂದ್ರೆ ಮನೆ ಹೋಮ್ ಮಿನಿಸ್ಟರ್ ಅವ್ರೇನೆ, ಕ್ಯಾಶಿಯರು ಅವರೇ, ಎಲ್ರು ಅವ್ರು, ಎಲ್ಲನೂ ಅವ್ರೇನೆ.
ಹೌದು ಹೌದು, ಎಲ್ಲ ಅವ್ರದ್ದೇ, ಅವರೇ ಅವರೇ ಅಷ್ಟೇ.
ಸುಮ್ನೆ ದುಡಿಯೋದ್ ಮಾತ್ರ ಸರ್. ಈಗ ನೀವು ಕೆಲ್ಸಕ್ಕೆ ಹೊರಗಡೆ ಹೋಗ್ತೀರಾ, ನಿಮ್ಮ ಮೇಲೂ ಸಹ ಮನೆ ಜವಾಬ್ದಾರಿ ಇರುತ್ತೆ.
ಹೌದು,
ನಿಮ್ಗೆ ಎಷ್ಟು ಹೊರೆ ಆಗ್ತಿದೆ ಬೆಲೆ ಏರಿಕೆನ?
ಬೆಲೆ ಎಲ್ಲ ಮಾಮೂಲಿ, ಎಲ್ಲ ಅಂಗಡಿಯಲ್ಲೂ ಒಂದೇ ಬೆಲೆನೇ. ಹಾಲು ಬೆಲೆ ಜಾಸ್ತಿ ಆಗಿದೆ, ಎಲ್ಲ ಹಂಗೆ ಇದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅವ್ರು ತಗೊಂತಾರೆ, ನಾವು ಬೆಳಗ್ಗೆ ಹಾಲು ತಗೊಂಬಂದು ಕೊಡ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇರೋದು ಜನಸಾಮಾನ್ಯರವನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ತಮಗ್ ಅನ್ಸುತ್ತಾ?
ಇಲ್ಲ ಇಲ್ಲ, ಅದೇನಿಲ್ಲಮ್ಮ, ಎಲ್ಲೇ ಹೆಂಗ್ ನಡೀತೈತೆ ಅದೇ ಥರ ನಡೀತೈತೆ, ಬೇರೆ ಏನಿಲ್ಲ. ಹೌದು,
ಈಗ ಸರ್ಕಾರಗಳು ಕೊಟ್ಟಿರುವಂತಹ ಫ್ರೀ ಬೇಕಾಗಿತ್ತಾ?
ಸರ್ಕಾರ ಏನು ಫ್ರೀ ಕೊಡ್ತಾರಂತ ಇಲ್ಲ, ಬರೀ ರೇಷನಲ್ಲಿ ಅಕ್ಕಿ ಕೊಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಫ್ರೀ ಬಸ್ಸು 2000
ಅದು ಬಿಟ್ಟು ಅದು 2000 ಬರ್ತಾ ಇಲ್ಲ ನಮಗೆ. ಬರ್ತಾ 6 ತಿಂಗಳು ಬಂತು ಅಷ್ಟೇ, ತಿರ್ಗಾ ಬಂದಿಲ್ಲ ಅದು ಅಲ್ಲ ಅಷ್ಟೇ.
ಅಷ್ಟೇ ಬಂದಿಲ್ಲ.
ಬಸ್ಸಲ್ಲಿ ಹೋಗ್ತಾರೆ ಅವರು, ಬಸ್ ಫ್ರೀ, ನಾವೆಲ್ಲ ಹೋದ್ರೆ ಬಸ್ ಟಿಕೆಟ್. ಹೌದು
ಪರವಾಗಿಲ್ಲ ಅಲ್ವಾ, ಮೇಡಮ್ ಅವ್ರು ಫ್ರೀ ಆಗಿ ಓಡ್ತಾರೆ, ಸರ್ ಹೆಂಗು ದುಡಿತಾರೆ, ಸೊ ಬಸ್ ಅಲ್ಲಿ ದುಡ್ಡು ಕೊಟ್ಟು ಹೋದ್ರೆ ಏನ್ ಸಮಸ್ಯೆ ಇಲ್ಲ, ಏನಿಲ್ಲ, ನಡೆಯುತ್ತೆ.
ಹೌದು, ಏನಿಲ್ಲಮ್ಮ, ಅದೆಲ್ಲ ಏನಿಲ್ಲಮ್ಮ, ನಡೀತಮ್ಮ. ಹೌದಮ್ಮ,
ಸರ್, ಈ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ನಿಮಗೆ?
ಈ ಏರಿಯಾದಲ್ಲಿ ಕಸನೇ ಒಂದು ಬರಲ್ಲ, ಗಾಡಿ ಬರಲ್ಲ ಅಷ್ಟೇ, ಬೇರೆ ಏನಿಲ್ಲ. ನಾವು ಬೆಳಗ್ಗೆ ಟೈಮಲ್ಲಿ ತಗೊಂಡೋಗಿ ಕಸದ ಇದ್ರಲ್ಲಿ ಹಾಕ್ತೀವಿ, ಬೇರೆ ಏನು ತೊಂದರೆ ಇಲ್ಲ ಅಷ್ಟೇಮ್ಮ.
ಸೊ ನೋಡಿದ್ರಲ್ಲ ವೀಕ್ಷಕರು, ಈ ಏರಿಯಾದಲ್ಲಿ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆ ಅಂತಂದ್ರೆ ಅದು ಕಸದ ಸಮಸ್ಯೆ. ಕಸ ಅನ್ನುವಂತಹದ್ದು ಇಲ್ಲಿ ಬಂದು ತೆಗೆದುಕೊಂಡು ಹೋಗ್ತಾ ಇಲ್ಲ. ಅದರಿಂದ ವಾರಗಟ್ಲೆ ಆ ಕಸ ಹಾಗೆ ಬಿದ್ದಿರುತ್ತೆ, ಅಕ್ಕಪಕ್ಕದ ಮನೆಯವರು ಸಹ ತಂದಿಲ್ಲ ಹಾಕ್ತಾರೆ, ಅದರಿಂದಾಗಿ ಹುಳಗಳಾಗ್ತವೆ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರು ಹೇಳಿರುವಂತಹ ಮಾಹಿತಿ. ಅದರ ಜೊತೆಗೆ ಬೆಲೆ ಏರಿಕೆ ಅನ್ನುವಂತಹ ಬಿಸಿ ಜನರ ಜೇಬನ್ನ ಸುಡ್ತಾ ಇದೆ. ದುಡ್ಡು ಸಾಸಿವೆ ಮತ್ತು ಜೀರಿಗೆ ಡಬ್ಬದಲ್ಲಿ ನಾವ್ ಇಡ್ತಾ ಇದ್ವಿ, ಇವತ್ತು ಇಡಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಹೇಳಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಶತ್ರುಪಡೆಯ drone ದಾಳಿ ತಡೆಗೆ ಭಾರತದ ಭಾರ್ಗವಾಸ್ತ್ರ. ದೇಶದ ಬತ್ತಳಿಕೆಗೆ ಮತ್ತೊಂದು ಅಸ್ತ್ರ. ಕೆಪಾಸಿಟಿ ಹೇಗಿದೆ ಗೊತ್ತಾ? 10 ಕಿಲೋಮೀಟರ್ ರೇಂಜ್, 2.5 ಕಿಲೋಮೀಟರ್ ಟಾರ್ಗೆಟ್. ಕಣ್ಣಿಗೆ ಬಿದ್ರೆ ಕತಂ. ಬಲಿಷ್ಠ ಭಾರತ, ಬ್ರಹ್ಮೋಸ್ಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ಭಾರತಕ್ಕೆ ಭಾರ್ಗವ, ವಿದೇಶಕ್ಕೆ ಬ್ರಹ್ಮೋಸ್. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಮತ್ತೆ ರೀಓಪನ್ ಆಗುತ್ತಾ ಜಗತ್ತಿನ ಅತಿ ಭಯಾನಕ ಜೈಲು? ಜೈಲು ತೆರೆಯಲು ಮನಸ್ಸು ಮಾಡಿದ್ದೇಕೆ ಡೊನಾಲ್ಡ್ ಟ್ರಂಪ್? ಸಮುದ್ರದ ನಡುವೆ ಇರುವ ಜೈಲಿಗಿದೆ ಶಾರ್ಕ್ ಸರ್ಪಗಾವಲು. ಮಸ್ತ್ ಪ್ಲಾನ್, ಜೈಲು ಬ್ರೇಕ್ ಮಾಡಿದ್ರು ಮೂವರು ಕೈದಿಗಳು.
Alcatraz the jail mystery prime crime ರಾತ್ರಿ 10:27ಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ, ಬನ್ನಿ. ನಮ್ ಜೊತೆಗೆ ಯೂತ್ಸ್ ಇದಾರೆ, ಇವತ್ತಿನ ಯುವ ಪೀಳಿಗೆ, ಮುಂದಿನ ದೇಶದ ಭವಿಷ್ಯತ್ತು. ಸೊ ನಿಮ್ಮ ಹೆಸರು?
ರಚನಾ ಅಂತ.
ತಾವೇನ್ ವರ್ಕ್ ಮಾಡೋದು?
ನಾನು ಮನೆ ವ್ಯೂವಲ್ಲಿ ವರ್ಕ್ ಮಾಡ್ತಿದ್ದೆ. ಇವಾಗ ಒಂದು 3 ಮಂತ್ಸ್ ಆಯ್ತು ಬಿಟ್ಬಿಟ್ಟು ವರ್ಕ್.
ಈಗ ಆರಾಮಾಗಿದ್ದೀರಾ?
ಹೌದು ಸರ್.
ಮನೆ ನೋಡ್ಕೊಂಡು?
ಮನೆ ನೋಡ್ಕೊಂಡು ಕೆಲಸ ಹುಡುಕೊಂಡು.
ಓಕೆ, ಮನೆ ನಡ್ಸೋದು ಆರಾಮನ?
ಚೂರ್ ಚೂರು ನಾವು ಇಷ್ಟಪಟ್ಟಂಗೆ.
ಚೂರು ನೀವು ಇಷ್ಟಪಟ್ಟಂಗೆ. ಬೆಲೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಮನೇನ್ ಬೇರೆ ನೋಡ್ಕೋತಾ ಇದ್ರು 3 ತಿಂಗಳಿಂದ, 3 ತಿಂಗಳಿಂದ ರೇಟ್ಗಳು ಜಾಸ್ತಿನೂ ಆಗ್ತಾ ಇದಾವೆ. ಹೇಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ? ಎಷ್ಟು ಕಷ್ಟ ಆಗ್ತದೆ?
ಒಂದು ತಗೊಂಡ್ರೆ ಒಂದು ತಗೊಳಂಗಿಲ್ಲ. ಇವಾಗ ಈ ದಿನ ಹಾಗಲಕಾಯಿ ತಗೊಂಡ್ರೆ ನೆಕ್ಸ್ಟ್ ದಿನ ಬೇರೆ ಹೀರೆಕಾಯಿ ತಗೋಬೇಕು, ಹಂಗಾಗುತ್ತೆ. ಒಂದೇ ದಿನ ಎಲ್ಲ ತರಕಾರಿ ತಗೊಳಕ್ ಆಗಲ್ಲ, ಒಂದೇ ದಿನ ಎಲ್ಲ ಸೊಪ್ಪನ್ನು ಮಾಡಕ್ಕಾಗಲ್ಲ. ನಾವು ಮಾಡೋದನ್ನು ನೋಡ್ಕೋಬೇಕು, ಇಟ್ಕೊಳ್ಳೋದನ್ನು ನೋಡ್ಕೋಬೇಕು. ಇಡಕ್ಕೂ ಆಗಲ್ಲ, ತರಕಾರಿನ ಹಾಳಾಗುತ್ತೆ. ಬೆಲೆ ಇನ್ನೊಂದ್ ದಿನಕ್ಕೆ ಒಂದಿನ ಇವತ್ತು 30 ರೂಪಾಯಿ ಇದ್ರೆ ನೆಕ್ಸ್ಟ್ ಡೇ 50 ರೂಪಾಯಿ ಆಗುತ್ತೆ. ಅವತ್ತಿನ ಬಿಟ್ಟು ಮತ್ತೆ ಬೇರೆ ನೋಡ್ಕೋಬೇಕು. ಹಿಂಗೆ ಆಗ್ತಾ ಇದೆ ಹೊರತು ಯಾವ್ದನ್ನು ಒಂದೇ ಸಲ ಅಂತ ತಗೊಳಕ್ ಆಗ್ತಾ ಇಲ್ಲ. ಮಾರ್ಕೆಟ್ಗೆ ಹೋದ್ರು ಅದೇ ರೇಟ್ ಹೇಳ್ತಾರೆ, ಇಲ್ಲೂ ಅದೇ ರೇಟ್ ಹೇಳ್ತಾರೆ. ಜಾಸ್ತಿ ಕಡಿಮೆ ಮಾಡ್ಕೊಳ್ಳಿ ಅಂದ್ರೆ ಅದನ್ನು ಹೇಳಲ್ಲ. ಹೂವಿಂದ ಹಿಡಿದು ಎಲ್ಲಾನು ಜಾಸ್ತಿ ಆಗಿದೆ ಇವಾಗ. ದೇವ್ರಿಗೆ ಹೂ ಮುಡ್ಸೋ ಬದ್ಲಿ ಹಂಗೆ ಸುಮ್ನಿರೋದ್ ವಾಸಿ ಅನ್ಸ್ಬಿಟ್ಟಿದೆ ಇವಾಗ ಹೂವಿನ ರೇಟ್ ಕೇಳಿದ್ರೆ ಅಷ್ಟೇ ಮೇಡಮ್.
ದೇವ್ರಿಗೂ ಬೇಡವೇ ಬೇಡಪ್ಪ, ನೀನ್ ಕೊಟ್ಟಿರೋದೇ ಇದು ಅಂತ ಹೇಳಂಗಾಗಿದೆ.
Correct madam.
Okay, ಈಗ ಬೆಲೆ ಏರಿಕೆ ಏನೋ ಒಂದ್ ಕಡೆ ಆಗಿದೆ, ಆದ್ರೆ ಸರ್ಕಾರಗಳು ಜನರನ್ನ ಗಮನದಲ್ಲಿ ಇಟ್ಕೊಂಡ್ ಮಾಡ್ತಾ ಇದೆಯಾ ಅಂತ ಅನ್ಸುತ್ತಾ ನಿಮ್ಗೆ?
ಕೆಲವೊಂದು ನೋಡಿದ್ರೆ ಹೌದು ಅನ್ಸುತ್ತೆ. ಕೆಲವೊಬ್ಬರನ್ನ ನೋಡಿದ್ರೆ, ಕೆಲವೊಬ್ರಿಗೆ ಇವಾಗ ಏನ್ 2000 ರೂಪಾಯಿ ಕೊಡ್ತಾ ಇದಾರೆ, ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತಾ ಇರೋದ್ರಿಂದ ಹೌದು, ಓಕೆ, ಕೆಲವೊಬ್ರಿಗೆ ಅದು ಯೂಸ್ ಆಗ್ತಾ ಇದೆ, ಇಲ್ಲ ಅಂತಲ್ಲ, ಬಟ್ ಎಲ್ರಿಗೂ ಯೂಸ್ ಆಗ್ತಿಲ್ಲ. ಹಂಗಂದ್ಬಿಟ್ಟು ಎಲ್ಲಾರ್ಗುನು ಕೊಟ್ಬಿಟ್ರೆ ಈ ಕಡೆ ಇವರು ಜಾಸ್ತಿ ಮಾಡೋದು, ಆ ಕಡೆ ಅವರು ಕಡಿಮೆ ಮಾಡೋದು ಮಾಡಿದ್ರೆ ಇದಾಗುತ್ತೆ. ಸೀನಿಯರ್ ಸಿಟಿಸನ್ಸ್ಗೆ ಬಸ್ಗಳಿಗೆ ಮಾಡ್ಬಿಟ್ಟು ಬೇರೆಯವ್ರಿಗೆಲ್ಲ ಕಡಿಮೆ ಮಾಡ್ಬಿಟ್ಟು ಬೇರೆಯವ್ರಿಗೆಲ್ಲ ನಾರ್ಮಲ್ ರೇಟ್ ಇಟ್ಬಿಟ್ಟಿದ್ರೆ ಅವಾಗ ರೇಟೇ ಜಾಸ್ತಿ ಆಗ್ತಿರ್ಲಿಲ್ಲ, ಹಂಗಾಗುತ್ತೆ. ಸೊ ಎಲ್ಲಾರ್ದನ್ನು ಒಂದೇ ತರ ನೋಡೋ ಬದ್ಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಫಸ್ಟು, ಆಮೇಲೆ ನೆಕ್ಸ್ಟ್ ಮಕ್ಕಳು, ಆ ತರ ನೋಡಿದ್ರೆ ಚೆನ್ನಾಗಿರೋದು. ಸ್ಟೂಡೆಂಟ್ಸು ಆ ತರ ಮಾಡಿದ್ರೆ ಚೆನ್ನಾಗಿರೋದು.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ, ಪ್ರಾಬ್ಲಮ್ಸ್ ಗಳೇನಾದ್ರೂ ಇದಾವ?
ಫಸ್ಟ್ ಡ್ರೈನೇಜು, ಮಳೆ ಬಂದ್ರೆ ಮಾತ್ರ ಮನೆ ಒಳಗೆ ನುಗ್ಬಿಡ್ತವೆ ನೀರು. ಸ್ವಲ್ಪ ಈ ಕಡೆ ಕೆಳಗಡೆ ಡೌನ್ ಹೋದ್ರೆ ನಮ್ಮ ಏರಿಯಾದಲ್ಲಿ ನಾವು ನಿಲ್ಸಿರೋ ಕಾರ್ ಗಾಡಿಗಳೆಲ್ಲ ಹಾಳಾಗುತ್ತೆ, ಸೈಲೆನ್ಸರ್ ಒಳಗಡೆ ನೀರು ಹೋಗೋದು, ಅವೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಫಸ್ಟ್ ಇಲ್ಲಿರೋ ಹಿಂದೆ ಇರೋ ಮೋರಿಗೆ ಏನಾದ್ರೂ ಒಂದು ಅದನ್ನ ಕ್ಲಿಯರ್ ಮಾಡಿದ್ರೆ ಈ ಏರಿಯಾದಲ್ಲಿ ಅದೊಂದೇ ಸಮಸ್ಯೆ ಇರೋದು, ಅದು ಬಿಟ್ರೆ ಬೇರೆ ಯಾವ್ದು ಇಲ್ಲ ಅನ್ಸುತ್ತೆ.
ಅದೊಂದೇ ಸಮಸ್ಯೆ. ಓಕೆ, ಸೊಸೆ ಮಾತಾಡಿ ಆಯ್ತು, ಈಗ ಅತ್ತೆನ ಕೇಳ್ತೀನಿ. ಅತ್ತೆ ಸೊಸೆ ಹೆಂಗಿದಾರೆ ಅಂತ ಕೇಳ್ತೀನಿ. ಹೆಂಗಿದ್ದೀರಾ? ನಿಮ್ಮನ್ನ ನೋಡಿದ್ರೆ ನನ್ಗೇನ್ ಅತ್ತೆ ಸೊಸೆ ಅಂತ ಅನ್ಸೇ ಇಲ್ಲ, ಅಮ್ಮ ಮಗಳ ತರ ಇದೀರಾ.
ನಾವಿಬ್ರು ನಾವ್ ಹಂಗೆ, ನಮ್ಗೆ ಹೆಣ್ಮಕ್ಳು ಇಲ್ವಲ್ಲ, ಇವರೇ ನಮ್ಮ ಮಕ್ಳು ಅಂತ ತಿಳ್ಕೊಂತಾರೆ.
ಸೊಸೆನ ಹೆಣ್ಮಗಳ ತರ ನೋಡ್ಕೋತಿದೀರ. ಈ ಕಾಲದಲ್ಲಿ ಇಂತ ಅತ್ತೆ ಸಿಗೋಕು ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಹೆಂಗೆ ಅವ್ರ ಹೆಂಗ್ ನೋಡ್ಕೋತಾರೆ ನಿಮ್ಮನ್ನ?
ಅವರು ನಾವು ತರ ಎಲ್ಲ ಒಂದೇ ತರ ಇದು, ಆ ತರ ಏನಿಲ್ಲ.
ಸೊ ಬೆಲೆ ಏರಿಕೆ ಅನ್ನುವಂಥದ್ದು ಏನಾದ್ರು ಜಗಳಗಳ ತಂದಿಟ್ಟಿದ್ಯಾ ಮನೇಲಿ?
ತುಂಬಾ ಜಾಸ್ತಿ ಆಗ್ ಜಗಳ ಅಂತ ಏನಿಲ್ಲ, ಅವ್ರ ಮಕ್ಳು ಕೊಡೋದ್ ಮೇಂಟೈನ್ ಮಾಡಕ್ ಸಾಕಾಯ್ತಾ ಇಲ್ಲ ಅಷ್ಟೇನೆ. ಯಾಕಮ್ಮ ಇಷ್ಟೊಂದು ಇಷ್ಟೊಂದು ಖರ್ಚಾಯ್ತಾ ಅಂತಾರೆ, ಮೇಂಟೈನ್ ಮಾಡಕ್ ಆಗಲ್ಲ. ಎಲ್ಲಾನು ಬೆಲೆ ಜಾಸ್ತಿ ಆಗೈತೆ, ಯಾವ್ದು ಕಡಿಮೆ ಅನ್ನೋದು ಯಾವ್ದು ಇಲ್ಲ. ನಮ್ಗೆ ಬೆಲೆ ಕಡಿಮೆ ಆಗ್ಬಿಟ್ಟೈತೆ ಜೀವನದಲ್ಲಿ. ನಿಜವಾಗ್ಲೂ ಜನರಿಗೆ ನಮ್ಗೆ ಬೆಲೆ ಇಲ್ಲ, ಮಿಕ್ಕಿದ್ದಕ್ಕೆಲ್ಲ ಬೆಲೆ ಬಂದ್ಬಿಟ್ಟೈತಲ್ಲ, ಏನ್ ಮಾಡೋದು?
ಜನರಿಗೆ ಬೆಲೆ ಇಲ್ಲ.
ಪರಿಸ್ಥಿತಿ ತುಂಬಾ ಇಕ್ಕಟ್ಟಾಗ್ಬಿಟ್ಟೈತೆ ಮಾಡೋದು.
ಹೇಗ್ ಮೇಂಟೈನ್ ಮಾಡ್ತೀರಾ ನೀವು?
ಅದೇ ಈಗ ನಮ್ ಸೊಸೆ ಹೇಳ್ದಂಗೆ ಒಂತಂದ್ರೆ ಒಂಥರಲ್ಲ, ಏನಿರುತ್ತೆ ಅದನ್ನೇ ಹಾಕೊಂಡು ಅಡ್ಗೆ ಮಾಡಿ ಇಷ್ಟೇ ಇರೋದು ಒಂದ್ ಜೀವನ ಮಾಡ್ಬೇಕಷ್ಟೇ. ಯಾರು ನಮ್ಮ ಪರಿಸ್ಥಿತಿ ಯಾರು ಕೇಳಲ್ವಲ್ಲ. ಯಾವ ಕಾನೂನ್ಗೆ ಹೋಗಿ ಹೇಳೋಣ, ಯಾವ ಸರ್ಕಾರಕ್ಕೆ ಹೇಳೋಣ? ಯಾವ ಸರ್ಕಾರ ಬಂದ್ರೂ ಇದೇ ತೂತು. ಕಾಂಗ್ರೆಸ್ ಬಂದ್ರೆ ಬಿಜೆಪಿಗೆ ಹೇಳ್ತಾರೆ, ಬಿಜೆಪಿ ಬಂದ್ರೆ ಕಾಂಗ್ರೆಸ್ಗೆ ಹೇಳ್ತಾರೆ. ಮಧ್ಯದಲ್ಲಿ ನಾವು ಸಾಯ್ಬೇಕು ಅಷ್ಟೇ. ಏನ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ.
ನಿಮ್ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆ ಅಮ್ಮ?
ನೀರಿಂದು ಮೊದ್ಲು ಪ್ರಾಬ್ಲಮ್ಮು, ಸರಿಯಾಗಿ ನೀರ್ ಬರಲ್ಲ. ಅದೇ ಬಾತ್ರೂಮು, ರೋಡು ಇದೆ, ಕ್ಲೀನಿಂಗ್ ಇಲ್ಲ.
ಇದೇ ಸಮಸ್ಯೆ. ಸಮಸ್ಯೆ ಇಲ್ಲಿ ಅಂತ ಇಲ್ವೇ ಇಲ್ಲ.
BBMPದಂತೂ ತುಂಬಾನೇ ಅಧ್ವಾನ, ಹೇಳಂಗೆ ಇಲ್ಲ. ಯಾರು ಬರೋದೇ ಇಲ್ಲ, ಕಸದವ್ರಂತೂ ಬರೋದಿಲ್ಲ.
ಬರೋದೇ ಇಲ್ಲ ಡಸ್ಟ್ಬಿನ್.
ಎತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲಿ ಸುರಿಬೇಕು. ಅವ್ರು ನಾಲ್ಕು ಮಾತಾಡ್ತಾರೆ, ಯಾರೇನಂದ್ರು ಅನ್ಸ್ಕೊಂಡು ಜೀವನ ಮಾಡ್ಬೇಕು. ಯಾವ ಸರ್ಕಾರಕ್ಕೆ ಹೇಳೋದು? ಯಾವ ಸರ್ಕಾರ ಬಂದ್ರೆ ಏನು ಉದ್ಧಾರ ಮಾಡಲ್ಲ ನಮ್ಮನ್ನು. ಬಂದ್ರೆ ಕಾಂಗ್ರೆಸ್ಸು ಅಷ್ಟೇ, ಬಿಜೆಪಿನೂ ಅಷ್ಟೇ.
ಫ್ರೀ ಬಸ್ ಎಲ್ಲ ಇದೆಯಲ್ಲ, ಟ್ರಿಪ್ ಮಾಡ್ಬೋದಲ್ಲ?
ಫ್ರೀ ಬಸ್ ಇದ್ರೆ ಮನೇಲಿ ಜೀವನ ಮಾಡೋದ್ ಬೇಡವೇ? ನಾವು ಓಡಾಡ್ಕೊಂಡು ನಿಂತ್ರೆ ಗಂಡಸ್ರಿಗೆ ಯಾರು ಹೊಟ್ಟೆ ಗೂಟ ತಂದಾಕವ್ರು ಮಾಡಕಾರ?
ನಾವಷ್ಟೇ ಹೋಗಕ್ ಆಗಲ್ವಲ್ಲ, ನಮ್ಮನೆ ಗಂಡಸ್ರು ಬರ್ಬೇಕು.
ಅವ್ರು ಅವ್ರ ಲೆಕ್ಕ ಅವ್ರ ಲೆಕ್ಕ ಹಾಕಂತಾರೆ. ಎಲ್ಗೋದ್ರು ಅದೇ ಜೀವನ. ಜೀವನ ತುಂಬಾ ಕಷ್ಟ ಆಗೈತೆ, ಏನ್ ಮಾಡಕ್ಕಾಗುತ್ತೆ?
ಓಕೆ, ಹೇಗಿದೆ ಸರ್ ನಿಮ್ಮ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ?
ನಮ್ಮ ಏರಿಯಾದಲ್ಲಿ ಮೇಡಮ್ ಕಳ್ತನಗಳು ಜಾಸ್ತಿ ಇರ್ತವೆ.
ಕಳ್ತನ.
ಹಾಂ, ಹೋಯ್ತಾ ಇದ್ರೆ ಮೊಬೈಲ್ ಕಿತ್ಕೊಂಡು ಹೋಗೋದು, ಹೋಯ್ತಾ ಇದ್ರೆ ಯಾರ ಮಾಮೂಲಿ ಹೋಗ್ತಾ ಇದ್ರೆ ಮೊಬೈಲ್ ಕಿತ್ಕೊಂಡು ಹೋಗೋದು.
ಓಕೆ.
ಯಾರು ಕಂಪ್ಲೇಂಟ್ ಕೊಡಲ್ಲ, ಮೊಬೈಲ್ಗೆ ಯಾರು ಕೊಡಲ್ಲ. ಇದರಲ್ಲಿ ಯಾರು ಕಂಪ್ಲೇಂಟ್ ತಗೊಳಲ್ಲ, ಪೊಲೀಸ್ ಸ್ಟೇಷನಲ್ಲಿ ಯಾರು ಹೋಗಲ್ಲ. ಒಂದು ವಾರಕ್ಕೆ ಇಲ್ಲ ಅಂದ್ರೆ ಮೇಡಮ್ 5-6 ಮೊಬೈಲ್ ಕಳ್ತನ ಆಯ್ತವೆ.
5, 6.
ಹಾಂ, ಪಕ್ಕಾ ಮಿಸ್ಸೇ ಇಲ್ಲ.
ಮತ್ತೆ ಅಂಗಡಿಗಳಿಗೆ ಬರ್ತಾರೆ, ಅಂಗಡಿಗಳಿಗೆ ಬರ್ತಾರೆ, ಬಂದು ಒಂದು ಏನಾರ ಐಟಮ್ ತಗೊಂತಾರೆ, ತಗೊಂಡು ಫೋನ್ ಪೇ ಮಾಡ್ತೀವಿ ಅಂತಾರೆ, ಅಲ್ಲೇ ಎಸ್ಕೇಪ್ ಆಗ್ಬಿಡ್ತಾರೆ.
ಇಂಥ ಜನರು ಇದಾರಾ ಏರಿಯಾದಲ್ಲಿ?
ಬೇಜಾನ್ ಇದಾರೆ ಮೇಡಮ್. ಹಾ, ಬೇಜಾನ್ ಇದಾರೆ. ಈಗ ರಶ್ ಇರುತ್ತೆ ಅಂಗಡಿ, ಅವಾಗ ಒಂದ್ ಪ್ಯಾಕಿಂಗು ಒಂದ್ ಪ್ಯಾಕು ಬಿಸ್ಕೆಟ್ ಕೊಡಿ ಅಂತಾರೆ, ಕೊಡ್ತೀವಿ, ಫೋನ್ ಪೇ ಮಾಡ್ತೀವಿ ಅಂತಿರ್ತಾರೆ, ಹಂಗೆ ಎಸ್ಕೇಪ್ ಆಗ್ಬಿಡ್ತಾರೆ. ಇಲ್ಲೊಬ್ಬ ಯಾರೋ ಕಳ್ಳ ನಿಂತಿರ್ತಾರೆ, ಇನ್ನೊಬ್ಬ ಗಾಡಿನಲ್ಲಿ ಎತ್ಕೊಂಡು ಹೊರ್ಟೋಗ್ತಾರೆ.
ಎಷ್ಟಾಗಿದಾವೆ ಇಲ್ಲಿವರೆಗೂ ನಿಮ್ಮ ಶಾಪಲ್ಲಿ?
ನಮ್ಮ ಇದ್ರಲ್ಲೇ ಒಂದು 5-6 ಆಗಿದಾವೆ.
5-6 ಪ್ರತಿ ತಿಂಗಳು ಆಗುತ್ತಾ ಅಥವಾ ಹೇಗೆ?
ಹಾ, ಆಗುತ್ತೆ. ಒಂದ್ ತಿಂಗಳಿಗೆ 3-4 ಸರಿ ಆಯ್ತವೆ. ರಶ್ ಇದ್ದ ಟೈಮಲ್ಲಿ ಬಂದು ತಗೊಂಡು ಹೋಗ್ಬಿಡ್ತಾರೆ.
ಓಕೆ, ಸಮಸ್ಯೆ ಅಂದ್ರೆ ಇಲ್ಲಿ ಕಳ್ತನದ ಮೇನ್ ಸಮಸ್ಯೆ ಅನ್ನುವಂತಹದ್ದು.
ಹಾ,
ಇದಕ್ಕೆ ಏನಾದ್ರು CC camera ಏನು ಇಲ್ವಾ?
ಇಲ್ಲ ಮೇಡಮ್, ಇಲ್ಲಿ ಯಾವ್ದು ಇಲ್ಲ.
ಸರ್ ನಮಸ್ತೆ, ತಾವೇನ್ ಕೆಲಸ ಮಾಡೋದು?
ನಮಸ್ತೆ. ನಾವು ಡ್ರೈವಿಂಗ್ ಕೆಲಸ.
ಡ್ರೈವಿಂಗ್ ಕೆಲಸ ಹೆಂಗಿದೆ? ಡ್ರೈವಿಂಗ್ ಕೆಲಸ
ಏನೋ ಮಾಡ್ತಾ ಇದೀವಿ, ಜೀವನ ನಡಿಬೇಕಲ್ಲ.
ಏನೋ ಮಾಡ್ತಾ ಇದೀವಿ, ಜೀವನ ನಡಿಬೇಕು ಅಂತ ಖುಷಿಯಿಂದ ಅಂತೂ ಮಾಡ್ತಾ ಇಲ್ವಾ?
ಹೌದೌದು. ಇಲ್ಲ, ಬೇಜಾರ್ ಜೀವನ.
ಯಾಕೆ?
ಏನ್ ಏನ್ ಯಾವ್ದು ಒಂದು ಒಳ್ಳೇದಿಲ್ಲ, ಎಲ್ಲ ಕೆಟ್ಟದೇ ನೋಡ್ತಾ ಇದೀವಿ.
ಏನೇನ್ ಸರ್, ಯಾಕೆ ಸರ್ ಹಿಂಗ್ ಅನ್ಬಿಟ್ರಿ?
ಜೀವನನೇ ಎಲ್ಲ ಅಂತನಲ್ಲ, ಈಗ ಹಂಗ್ ನಡೀತಾ ಇರೋದೇ ಆ ತರ. ಇವಾಗ ಮುಂಚೆ ವ್ಯಕ್ತಿಗೆ ಬೆಲೆ ಇತ್ತು, ವಯಸ್ಸಾದವ್ರಿಗೆ ಬೆಲೆ ಇತ್ತು. ಇವಾಗ ದುಡ್ಡಿಗೆ ಬೆಲೆ, ಜೀವಕ್ಕೂ ಬೆಲೆ ಇಲ್ಲ, ವ್ಯಕ್ತಿಗೂ ಬೆಲೆ ಇಲ್ಲ. ಆ ತರ ಜೀವನ ಆಗ್ಬಿಟ್ಟಿದೆ.
ಮತ್ತೆ ಈಗ ಬೆಲೆ ಯಾವ್ದಕ್ಕಿದೆ ಸರ್?
ಮನ್ಸನ್ಗೂ ಇಲ್ಲ, ಯಾವ್ದಕ್ಕೂ ಇಲ್ಲ ಮೇಡಮ್. ಶಾಶ್ವತ ಏನು ಇಲ್ಲ, ಎಲ್ಲ ಫೇಲ್ ಹೋಯ್ತು.
ಇಲ್ಲವೇ ಇಲ್ಲ.
ಮುಂದೆ ಇತ್ತು ಅವಾಗ ಜೀವನ, ಹಿಂದಿನ ಜೀವನ ಚೆನ್ನಾಗಿತ್ತು, ಇವಾಗ ಯಾವ್ದು ಇಲ್ಲ.
ಆ ಮನುಷ್ಯರಿಗಂತೂ ಬೆಲೆ ಇಲ್ಲ. ತಿನ್ನುವಂತ ತರಕಾರಿಗೆ, ಹಾಲಿಗೆ, ಗ್ಯಾಸ್ಗೆಲ್ಲ ಬೆಲೆ ಜಾಸ್ತಿ ಮಾಡಿದಾರೆ, ಏನ್ ಹೇಳ್ತೀರಾ?
ಬೆಲೆ ಸರ್, ನಮ್ಮ ಮದುವೆ ಆದಾಗ 300 ರೂಪಾಯಿ ಬಾಡಿಗೆ, 5 ರೂಪಾಯಿ ನೀರ್ ಬಿಲ್, 5 ರೂಪಾಯಿ ವಾಟರ್ ಬಿಲ್, ಆ ತರ ಜೀವನ ಮಾಡಿದ್ದು. 3000 ಅಡ್ವಾನ್ಸ್ 92, 93ನಲ್ಲಿ.
92, 93 ಅಲ್ಲಿ.
ಇವತ್ತು 10,000, 15,000, 20,000 ಬಾಡಿಗೆ ಕಟ್ಟಬೇಕು. ಯಾವ್ದಾದ್ರು ಒಂದು ಮನೆಗೆ ಹೋಗ್ತೀವಿ ಅಂದ್ರೆ ತುಂಬಾ ಕಷ್ಟ ಇದೆ, ಎಲ್ಲ ಬೆಲೆ ಜಾಸ್ತಿ ಇದೆ. ರಾಜಕಾರಣಿಗಳು ಸರಿ ಇಲ್ಲ, ದುಡ್ಡುಗಳು ಮಾಡ್ಕೊಳ್ತಾರೆ, ನಮ್ಮನ್ನ ಎತ್ತಿಕೊಂಡು ನಮ್ಮನ್ನ ಮುಂದೆ ಬಿಟ್ಕೊಂಡು ಅವರು ಚೆನ್ನಾಗಿದ್ದಾರೆ. ಪ್ರಾಬ್ಲಮ್ ಅದೇ ಆಗಿರೋದು ಇವಾಗ. ಅದು ಇದು ಅನ್ಕೊಂಡು ರಾಜಕಾರಣಿಗಳು ಅವ್ರವ್ರ ಕಿತ್ತಾಟದಲ್ಲೇ ಬಲಿಯಾಗಿದ್ದೀವಿ ನಾವು. ಅವ್ರು ಏನು ಒಳ್ಳೇದ್ ಮಾಡ್ತಾ ಇಲ್ಲ. ಅವರು ಸುಮ್ನೆ ಇವ್ರು ಸರಿ ಇಲ್ಲ, ನಾನು ಆಗ್ಬೇಕು ಮುಖ್ಯಮಂತ್ರಿ, ನಾನು ಆ ಮಿನಿಸ್ಟರ್ ಆಗ್ಬೇಕು, ಈ ಪಕ್ಷದ ಸರಿ ಇಲ್ಲ, ಅವ್ರವರೇ ಕಿತ್ತಾಡ್ಕೊಂಡು ನಮ್ಮನ್ನ ಬಲಿ ತಗೊಂಡು ವೋಟ್ ಬ್ಯಾಂಕ್ ಅಷ್ಟೇ, ವೋಟ್ ಹಾಕ್ಬೇಕು ತಗೊಳ್ತಾರೆ. ಆ ಸಮಯದಲ್ಲಿ ಯೂಸ್ ಮಾಡ್ಕೊಂಡು ನಮ್ಮನ್ನ ಬಿಸಾಕ್ತಾರೆ ತಿಪ್ಪೆಗೆ, ಅಷ್ಟೇ ಇರೋದು ಜೀವನ.
ಸರ್, ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಈಗ ನಾವು ಮುಂಚೆ ಇಲ್ಲಿ ಚಾಮರಾಜಪೇಟೆ ಜಮೀರ್ ಅಹಮದ್ ಕನ್ಸ್ಟ್ರಕ್ಷನ್ ಇದ್ವಿ, ಇವಾಗ ಚೇಂಜ್ ಮಾಡ್ಕೊಂಡು ಈ ಕಡೆ ಮೂಡ್ಲುಪಳ್ಳೆ ಕಡೆ ಇದೀವಿ ನಾವು. ಇವಾಗ ಅಲ್ಲಿಂದ ನಮ್ದು ಓಟದೇನು ಸ್ಟಾರ್ಟ್ ಆಗಿಲ್ಲ. ಕೆಲಸಗಳು ಅವಾಗ ಸೋಮಣ್ಣರು ಇರುವ ಕೆಲಸ ಆಗಿತ್ತು, ವಿ ಸೋಮಣ್ಣ ಅಂತೇಳಿ ಒಳ್ಳೆ ಕೆಲಸ ಮಾಡಿದ್ರು ಅವರು. ತುಂಬಾ ಅವ್ರ ತರ ಯಾರು ಮಾಡಕ್ ಆಗಲ್ಲ. ಇವಾಗ ಪ್ರಿಯಾ ಕೃಷ್ಣರ್ ಇದಾರೆ, ಮಾಡ್ತಾ ಇದ್ದಾರೆ, ಸ್ವಲ್ಪ ಎಲ್ಲ ಕಿತ್ತಾಕೊಂಡು ಅದು ಇದು ಏನೋ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೇನ್ ಜಾಸ್ತಿ ಗಮನ ಕೊಡಲ್ಲ, ಇಂಟ್ರೆಸ್ಟ್ ಇಲ್ಲ ನಮ್ಗೆ.
ಓಕೆ, ಬಟ್ ಫ್ಯಾಮಿಲಿಗೆ ಮಾತ್ರ ಈಗ ಸಮಸ್ಯೆ ಆಗ್ತಾ ಇದೆ.
ಅಷ್ಟೇ. ತುಂಬಾ ಕಷ್ಟ ಇದೆ ಇವತ್ತು, ತುಂಬಾ ಕಷ್ಟ ಅಂದ್ರೆ ಇವತ್ತು ಆ ಇರೋ ಬೆಲೆಗಳಿಗೆ ಇವತ್ತಿನ ಇರೋದ್ರಲ್ಲಿ ಎಲ್ಲ ಕಷ್ಟ ಇದೆ.
ಏನ್ ಹೇಳ್ತೀರಾ
ಸರ್ಕಾರ ಅದೇ ಈಗ ಅವ್ರ ಅನುಕೂಲಕ್ಕೆ ಮಾತ್ರ ಅಷ್ಟೇ. ನಾನು ಆ ಮಂತ್ರಿ ಆಗ್ಬೇಕು, ನಾನು ಈ ಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು, ನನ್ಗೆ ಆ ತರ ಬೇಕು, ಈ ತರ ಬೇಕು. ಪಬ್ಲಿಕ್ ಬಗ್ಗೆ ಅವ್ರೇನ್ ಗಮನ ಕೊಡ್ ಸುಮ್ನೆ ಏನೋ ಮಾಧ್ಯಮದ ಮುಂದೆ ಒಂದು ಆಶ್ವಾಸನೆ ಕೊಡ್ತಾರೆ, ಏನು ಮಾಡಕ್ಕಾಗಲ್ಲ. ಒಬ್ರ ಇಬ್ರ ಮಾಡಕ್ಕಾಗತ್ತ ಸರ್? ಕಷ್ಟ ಇದೆ. ಈಗ ಒಬ್ರು ಕೆಲವರಿಗೆ ಬಸ್ ಫ್ರೀ ಅನುಕೂಲ ಇದೆ, ಕೆಲವರಿಗೆ ಇಷ್ಟ ಇಲ್ಲ. ಈ ತರ ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ? ಈಗ ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರಿನಲ್ಲಿ ಸಮಸ್ಯೆಗಳು ಕಾಣ್ತಾ ಇಲ್ವಾ?
ಸಮಸ್ಯೆಗಳು ಅಂತ ಸಮಸ್ಯೆಗಳು ಏನಿದೆಯಮ್ಮ, ಒಂಥರ ಹಳ್ಳಿ ಇದ್ದಂಗೆ ಗುಡದಳ್ಳಿ, ದೊಡ್ಡ ಸಿಟಿ ಅನ್ನಲ್ಲ, ಮೇನ್ ರೋಡ್ ಸಿಟಿ ಕಾಣಿಸ್ತತೆ. ಈ ಒಳಗಡೆ ಮಾಮೂಲು ತಾಲೂಕ್ ಲೆವೆಲ್ ತರ ಇದೆ. ಇಲ್ಲೆಲ್ಲ ಮಾಮೂಲು ಅಂತ ಶ್ರೀಮಂತರು ಏನಿಲ್ಲ, ಎಲ್ಲ ಕೂಲಿ ಮಾಡೋರು, ಗಾರ್ಮೆಂಟ್ಸ್ಗೆ ಹೋಗೋರು, ಫ್ಯಾಕ್ಟ್ರಿಗೆ ಹೋಗೋರು, ಇಷ್ಟು ಸಮಸ್ಯೆ. ಇದ್ರೊಳಗೆ ಏನಂತ ಪ್ರಾಬ್ಲಮ್ ಏನಿಲ್ಲ ಅಂತ ಚೆನ್ನಾಗಿದೆ. ಈ ಮಾಮೂಲು ರೇಟ್ಗಳು ಅವು ಇವು ಜಾಸ್ತಿ ಆಗ್ತಾವೆ, ಅದು ಸರ್ಕಾರ ಆಕ್ಷನ್ ತಗೋಬೇಕು. ನಮ್ಮಂತರೆಲ್ಲ ಮಾಡೋದು ಏನು ಇಲ್ಲ. ಅದು ಸರ್ಕಾರದಿಂದ ಅವರು ಆದಾಯ ನೋಡ್ತಾರೆ, ಇಲ್ಲಿಂದ ಏನು ಹೋಗುತ್ತೆ ಸರ್ಕಾರಕ್ಕೆ ಇದನ್ನೋದು ಅವರು ಇದ್ ಮಾಡ್ತಾರೆ, ಅದಕ್ಕೆ ನಾವೇನು ಮಾಡಕ್ಕಾಗೋದಿಲ್ಲ.
ಈಗ ಸರ್ಕಾರದವರು ಮಾಡ್ತಾರೆ ಅಂತ ತಾವ್ ಹೇಳಿದ್ರಿ, ಆದ್ರೆ ಜನಸಾಮಾನ್ಯರ ಮೇಲೆ ಇದು ಹೊರೆ ಆಗುತ್ತೆ ಅನ್ನುವಂಥದ್ದು ಸರ್ಕಾರ
ಆಗುತ್ತೆ, ಏನ್ ಮಾಡ್ಬೇಕು, ಹೊರೆ ಆಗ್ತೈತೆ ಜನಸಾಮಾನ್ಯರ ಮೇಲೆ ಹೊರೆ ಖಂಡಿತ ಆಗ್ತೈತೆ. ಏನ್ ಮಾಡೋಣ, ಅದು ನಾವ್ ಹೇಳಿದ್ರೆ ಆಗುತ್ತಾ? ಪ್ರತಿಯೊಂದು ರೇಟ್ ಜಾಸ್ತಿ ಆಗಿದೆ, ಯಾವ್ದು ರೇಟ್ ಕಮ್ಮಿ ಇಲ್ಲ. ಒಂದು 3 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಪೆಟ್ರೋಲ್ ಜಾಸ್ತಿ ಮಾಡ್ತಾರೆ, ಡೀಸೆಲ್ ಮಾಡ್ತಾರೆ, ಬೆಲ್ಲ ಮಾಡ್ತಾರೆ, ಸಕ್ಕರೆ ಮಾಡ್ತಾರೆ, ದೀಪದ ಎಣ್ಣೆ ಮಾಡ್ತಾರೆ, ತಿಂಬ ಎಣ್ಣೆ ಮಾಡ್ತಾರೆ. ಇವತ್ತು ತರಕಾರಿ ರೇಟು ಜಾಸ್ತಿನಪ್ಪ, ಅವ್ನ್ ರೈತ ಸಿಗೋದು 10 ರೂಪಾಯಿ ಸಿಗೋದಿಲ್ಲ, ಅವ್ನ್ ಬೆಳ್ಕೊಂಡ್ ಬರ್ತಾನೆ, ಅವ್ನಿಗೆ ಸಿಗೋದು ಅವ್ನ್ ಬಿಟ್ಟ ತಿನ್ಬೇಕು. ಬೆಂಗಳೂರಿನಲ್ಲಿ ಮೊಣ್ಣ ಮೇನ್ ಹೇಳ್ಬೇಕಂದ್ರೆ ನಾವು ಯಾರಿಗೆ ನಾವು ಆಯುಷ್ ಆರೋಗ್ಯ ಕೋರ್ಬೇಕಂದ್ ನಮ್ ರೈತ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀಯ? ರೈತ ಬೆಳೆದು ತಂದು ಇಲ್ಲಿಗೆ ಹಾಕಿರ ಅವನಿಗೆ ಸಿಗೋದ್ ಕೂಲಿ ಸಿಗಲ್ಲ. ಒಂದು ತರಕಾರಿ ಕೀಳಕ್ ಹೋದ್ದು ಒಂದ್ ಹೆಣ್ಣು ಮಗ ಬೇಕಂದ್ರೆ 500 ರೂಪಾಯಿ. ಅವನ್ ಇಲ್ಲಿಗೆ ತಂದು ಅವಳು ಕಿತ್ತಿರೋ ತರಕಾರಿ ಇಲ್ಲಿಗೆ ತಂದು ಹಾಕೋ ಹೊತ್ತಿಗೆ ಮಾರ್ಕೆಟ್ನಾಗೆ ಅದ್ 50 ಕೆಜಿ ಇದ್ರೆ 40 ಕೆಜಿನೇ ಲೆಕ್ಕ ಬರೋದು. ಅವ್ರು ಇಟ್ಟು ಇವ್ರು ಇಟ್ಟು ಬಾಚ್ಕೊಂಡು ಕೆಲಸ ಮಾಡೋರು ಬಾಚ್ಕ.
ಸರ್, ಈಗ ನೀವ್ ಹೇಳಿದ್ರಿ ರೈತ ಇಲ್ಲ ಅಂತಂದ್ರೆ ನಾವು ನೀವು ಯಾರಿಲ್ಲ ಅಂತ ಹೇಳಿ, ಆದ್ರೆ ರೈತನಿಗೆ ಮುಟ್ಬೇಕಾಗಿರುವಂತದ್ದು ತಲುಪಬೇಕಾಗಿರುವಂತದ್ದು ಇವತ್ತು ತಲುಪ್ತಾ ಇದೆಯಾ, ಮುಟ್ತಾ ಇದೆಯಾ ಅನಿಸ್ತಿದ್ಯಾ ಸರ್?
ಇಲ್ಲ ಏನ್ ಬಿಡ್ದಮ್ಮ ರೇಟು, ಅವ್ನಿಗೆ ಏನ್ ರೇಟ್ ಏನ್ ತಲುಪ್ತಂದ್ರೆ ಏನ್ ಮಾಡ್ತೀರಾ, ಅವನಿಗೆ ಗೊತ್ತಾಗಲ್ಲ. RMC ಅಲ್ಲಿ ಅದ್ ಹಂಗ್ ತೆಗಿತಾರೆ, ಇದ್ ಹಿಂಗ್ ತೆಗಿತಾರೆ, ಇದು ಮಾಡ್ತಾರೆ. ಅವನಿಗೆ ಸಿಗದೆ 400 ರೂಪಾಯಿ, 1000 ರೂಪಾಯಿ ಬಂಡವಾಳ ಹಾಕಿದ್ರೆ 300 ರೂಪಾಯಿ ಸಿಗುತ್ತೆ ಅವನಿಗೆ. ಮೇನ್ ನಾವು ರೈತನ್ ನೋಡ್ಬೇಕು. ಇವತ್ತಿಲ್ಲಿ ದುಡ್ಡು ಸಂಪಾದನೆ ಮಾಡ್ತೀವಿ ನಾವೇನೋ ಮಾಡಿ ಇವತ್ತು 50 ರೂಪಾಯಿ ಕೆಜಿ ಅಲ್ಲಿ ನಾವು ತಿಂತಾ ಇರ್ತೀವಿ. ರೈತ ಬದುಕ ರೀತಿ ಇಲ್ಲ. ಇವತ್ತೇನು ಅನ್ಬೋದು, ಅಯ್ಯೋ 50 ರೂಪಾಯಿನಪ್ಪ ಬದ್ನೆಕಾಯಿ ಅಂತ, ಅವನಿಗೆ ಸಿಗೋದು 5 ರೂಪಾಯಿ ಸಿಗಲ್ಲ. ಮಾರ್ಕೆಟ್ ತಂದಿಲ್ಲಿ ಮಾರ್ಕೆಟ್ ಮಾರ್ತಾರಲ್ಲ, ಅವ್ರಿಗೆ ದುಡ್ಡಾಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಂದಷ್ಟು ಜನ ಹಾಲಿಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ, ಖರ್ಚು ಜಾಸ್ತಿ ಅಂತ ಸಹ ಹೇಳ್ತಾರೆ. ಇನ್ನೊಂದಷ್ಟು ಜನ ಮೇಡಮ್ ನಮ್ಮ ಏರಿಯಾದಲ್ಲಿ ಸಮಸ್ಯೆ ಸಾಗರದಷ್ಟಿದೆ, ಕ್ಲಿಯರ್ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಈ ಎಲ್ಲವೂ ಸಹ ವೇಗವಾಗಿ ಕ್ಲಿಯರ್ ಆಗ್ಲಿ ಅನ್ನುವಂಥದ್ದು ನಮ್ಮ Ashwaveega ಸುದ್ದಿವಾಹಿನಿಯ ಆಶಯವಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದು ಏರಿಯಾದಲ್ಲಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ತಾ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ ಓಟದಲ್ಲಿ.
One stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.